ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ SN ನಾರಾಯಣಸ್ವಾಮಣ್ಣವರೇ, ಗ್ರಾಮೀಣ ಪ್ರದೇಶದ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾದ ಸ್ವಾಭಿಮಾನದ ಬದುಕನ್ನು ಕೊಟ್ಟಂತಹ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದಂಥ ಏಕೈಕ ಶಾಸಕರೆಂದರೆ ನೀವೇ ಅಂತೇಳಿ ಇಡೀ Kolara ಜಿಲ್ಲೆಗೆ ಗೊತ್ತು, ಇದು ರಾಜ್ಯಕ್ಕೆ ಗೊತ್ತು. ಇದರ ವಿರುದ್ಧ ನೀವು ಒಕ್ಕೂಟದಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ, ಇದರ ಬಗ್ಗೆ ತನಿಖೆ ಆಗಲೇಬೇಕಂತೇಳಿ ಸಹಕಾರ ಸಚಿವರಿಗೂ ಕೊಟ್ಟಿದ್ರ, ಮುಖ್ಯಮಂತ್ರಿಗೂ ಕೊಟ್ಟಿದ್ರ, ಉಪಮುಖ್ಯಮಂತ್ರಿಗೂ ಕೊಟ್ಟಿದ್ರ. ಸರ್ಕಾರದ ಮಟ್ಟದಲ್ಲಿ ಎಲ್ಲ ರೀತಿಯ ದಾಖಲೆಗಳೊಂದಿಗೆ ನೀವು ದೂರನ್ನು ನೀಡಿದ್ದೀರಾ. ಅದರಂತೆ ಇವತ್ತು ಏನು ಹಾಲು ಒಕ್ಕೂಟಕ್ಕೆ ಇಡೀ ವಿಧಾನಸಭಾ ಲೋಕಸಭಾ ಚುನಾವಣೆ ಕೂಡ ನಡೆದಿಲ್ಲ, ಅಷ್ಟರ ಮಟ್ಟಿಗೆ ಕೋಟಿ ಲೆಕ್ಕದಲ್ಲಿ ಆ ಚುನಾವಣೆ ನಡೆದು ನಿರ್ದೇಶಕರಾಗಿ ಆಯ್ಕೆಯಾಗಿರುವಂಥ Kolara ಜಿಲ್ಲೆಯ ಎಲ್ಲ ನಿರ್ದೇಶಕರಂತೆ ಇವತ್ತು ಚುನಾವಣೆ ನಡೆದಿದೆ. ಅದರಂತೆ ಹಠ ಹಿಡಿದು ಸಹ ಅಧ್ಯಕ್ಷರೇ ಆಗಿದ್ದಾರೆ. ಇವತ್ತು ನೀವು ಯಾರ ಮೇಲೆ ಆರೋಪ, ಭ್ರಷ್ಟಾಚಾರ ಆರೋಪ ಮಾಡ್ತಾ ಇದ್ರೋ ಅದೇ ವ್ಯಕ್ತಿ ಇವತ್ತು Kolara ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಏನು ಇನಾಮಿನೇಷನ್ ಆಗಿ ಆಯ್ಕೆ ಆಗಿರೋದು ಯಾವ ರೀತಿ ಅಂತ ನಾವು ಅದನ್ನು ಕೇಳ್ತಾ ಇಲ್ಲ. ಆದರೆ ಅಬ್ಬರಿಸಿರುವಂತಹ ನೀವು ಒಕ್ಕೂಟದ ಉಳಿವಿಗಾಗಿ ಭ್ರಷ್ಟಾಚಾರ ತನಿಖೆ ಮಾಡಬೇಕು, ಲಕ್ಷಾಂತರ ರೈತ ಮಹಿಳೆಯರ ಸ್ವಾಭಿಮಾನದ ಬದುಕು ಕಟ್ಟಿಕೊಟ್ಟಿರುವ ಹಾಲು ಒಕ್ಕೂಟ ಉಳಿಬೇಕಾದ್ರೆ ನೀವು ಹಿಂದೆ ಏನು ಆ ಒಂದು ಒಕ್ಕೂಟದ ವಿರುದ್ಧ ತೊಡೆ ತಟ್ಟಿ ದಾಖಲೆಗಳ ಸಮೇತ ಆ ಗೆದ್ದಲುಗಳನ್ನು ಏನು ಈಚೆಯಿಂದ ಎಳ್ಕೊಂಡ್ ಬಂದಿದ್ದೀರಾ, ಅದೇ ರೀತಿ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಲೇಬೇಕು. ಇಲ್ಲ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ನೀವು ಮತ್ತೆ ನಂಜೇಗೌಡರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹಾಗೂ ಉಸ್ತುವಾರಿ ಸಚಿವರ ಮಧ್ಯೆ ಏನು ಮಾತುಕತೆ ನಡೀತೋ, ನೀವು ಏನು ಕೈ ಬಿಟ್ರೆ ಅದಕ್ಕೆ Kolara ಜಿಲ್ಲೆಯ ಜನತೆ ನಿಮ್ಮ ಮೇಲಿರುವ ನಂಬಿಕೆಯನ್ನು ಹುಸಿ ಮಾಡ್ಕೊಂತಾರೆ. ಯಾಕೆ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಇದು ಹಾಲು ಒಕ್ಕೂಟ ಯಾರ ಸೊತ್ತು ಅಲ್ಲ. ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು, ಇವತ್ತು ವಿಧಾನಸಭೆ ಶಾಸಕರಾಗಿರೋರು ಸಹ ನಿರ್ದೇಶಕರ ಪಾಠ ಬಂದು ಹಾಲು ಒಕ್ಕೂಟದ ಒಂದು ಆಡಳಿತ ಮಂಡಳಿ ಇಟ್ಕೊಂಡಿದ್ದೀರಾ. ಆದರೆ ಒಕ್ಕೂಟ ಯಾವ ರೀತಿ ಉಳಿಸಬೇಕು ಅನ್ನುವುದು ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಇವತ್ತು ನೀವು ಅದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ಬೋದು, ಆದರೆ ವಿರೋಧ ಪಕ್ಷ ನಾಯಕರಾಗಿ ಇವತ್ತು ಹಾಲು ಒಕ್ಕೂಟದಲ್ಲಿ ಇದ್ದೀರಾ. ಯಾಕೆ ಈ ಮಾತನ್ನು ಹೇಳ್ತಾ ಇದೀವಿ ಅಂದ್ರೆ, ನೀವು ಅಧ್ಯಕ್ಷ ಸ್ಥಾನ ಬೇಕು ಅಂತೇಳಿ ಉಸ್ತುವಾರಿ ಸಚಿವರ ಮೇಲೆ ಒತ್ತಡ ಹಾಕಿದೆ. ನಾವು ಅದು ಆಕಾಂಕ್ಷೆ ಇದ್ವಿ. ಯಾಕಂದ್ರೆ ಇವತ್ತು ಪರಿಶಿಷ್ಟ ಜಾತಿಗೆ ಪರಿಶಿಷ್ಟ ಒಂದು ಮತ ಕ್ಷೇತ್ರದಿಂದ ಗೆದ್ದಿರುವ ನೀವು, ಅದು ಆ ಒಂದು ಕ್ಷೇತ್ರದಿಂದ ಮೊದಲ ದಲಿತ ನಾಯಕರಾಗಿ ನೀವು ಒಕ್ಕೂಟದ ಅಧ್ಯಕ್ಷರಾಗ್ತೀರಿ ಅಂತೇಳಿ ನಾವು ಕಾಣ್ತಾ ಇದ್ವಿ. ಆದರೆ ಸರ್ಕಾರದ ಮಟ್ಟದಲ್ಲಿ ನಿಮ್ಗೆ ಸಚಿವ ಸ್ಥಾನ ಕೊಡ್ತಾರೋ ಏನ್ ಕೊಡೋ ಅದು ಬೇಕಾಗಿಲ್ಲ. ನಿಮ್ಮ ಹಿರಿಯತನಕ್ಕೆ ಸಚಿವ ಸ್ಥಾನ ಕೊಡ್ತಾರೋ ಸರ್ಕಾರದ ಮಟ್ಟದ ಚರ್ಚೆ ಆಗಲ್ಲ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ನಮ್ಮದು Kolara ಜಿಲ್ಲೆಯ ಹಾಲು ಒಕ್ಕೂಟದ ಬಗ್ಗೆ ಧ್ವನಿ, ದಾಖಲೆಗಳ ಸಮೇತ ಧ್ವನಿ ಏನೆತ್ತಿದ್ದೀರಾ ಆ ಭ್ರಷ್ಟಾಚಾರದ ಬಗ್ಗೆ, ಅದು ಇದೇ ರೀತಿ ಮುಂದುವರಿಬೇಕು. ಆ ಭ್ರಷ್ಟಾಚಾರ ತನಿಖೆ ಆಗಲೇಬೇಕು, ಹಾಲು ಒಕ್ಕೂಟ ಉಳಿಲೇಬೇಕು ಅಂತೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.